Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ಅಂಧಮೋಹ, ಭ್ರಮೆಯೆಂಬ ಬಂಧನ ಮತ್ತು ಸ್ವಪ್ರತಿಷ್ಠೆ ಇವುಗಳಿಂದ ನಿನ್ನ ಆತ್ಮ ಕಲುಷಿತವಾಗಿದೆ. ಇದನ್ನು ನೀನು ಶುದ್ಧ ಭಾವನೆ, ವಚನ ಮತ್ತು ಕೃತ್ಯಗಳೆಂಬ ಈ ಮೂರು ಗುಣಗಳಿಂದ ಎದುರಿಸಬೇಕು. ಪವಿತ್ರತೆ ದೇವರ ಗುಣ, ಧ್ಯಾನ, ಶಾಂತತೆ, ಇಂದ್ರಿಯ ನಿಗ್ರಹ, ಗೌರವ, ಶ್ರಮ, ಸಾಮಾನ್ಯ ಜೀವನ, ಉದಾತ್ತ ಯೋಚನೆಗಳೇ ಈ ಮೂರು ಗುಣಗಳ ಸಾಧನೆಗಳು. ಎಲ್ಲ ಜೀವಗಳ ಹೃದಯವನ್ನು ಪ್ರೇಮದಿಂದ ಗುರುತಿಸು. ನಿನಗೆ ಹೇಗೆ ಸಾಧ್ಯವೋ ಹಾಗೆ ಅವುಗಳನ್ನು ನೋಡು. ಆಗ ಆತ್ಮವು ಹಿಗ್ಗಿ ವಿಶ್ವದಾದ್ಯಂತ ಎಲ್ಲವನ್ನೂ ಗುರುತಿಸು. ಇತರರಿಗೆ ಆತ್ಮಶುದ್ಧತೆಗೆ ಮತ್ತು ಆತ್ಮ ಹಿಗ್ಗಿಗಾಗಿ ಸೇವೆ ಮಾಡು. ನಿನ್ನ ಹೆಸರು ಮತ್ತು ಹೆಗ್ಗಳಿಕೆಗಾಗಿ ಬೇಡ. ಸೇವೆಯೇ ಜೀವನದ ಬಲ. ದೇವರ ಬಗ್ಗೆ ಪವಿತ್ರ ಹೃದಯದವರು ಮಾತನಾಡುತ್ತಾರೆ. ಜಪಾತಪಗಳಿಗಿಂತ ಮಾನವ ಸೇವೆ ಮುಖ್ಯ. ಜೈ ಸಾಯಿರಾಮ್.